Hi friends, good morning, welcome back to my YouTube channel. ಇವತ್ತು ಮಗನ ಬಾಕ್ಸಿಗೆ ಪಡ್ಡು ಮತ್ತು ಚಟ್ನಿ ಮಾಡೋಣ ಅಂದ್ಕೊಂಡಿದ್ದೀನಿ. ಮಕ್ಕಳು ಇನ್ನೂ ಮಲಗಿದ್ದಾರೆ, ಅವ್ರು ಎದ್ದೇಳೋ ಅಷ್ಟೊತ್ತಿಗೆ ಸ್ವಲ್ಪ ದೋಸೆ ಇಲ್ಲ ಪಡ್ಡು ಮಾಡ್ಕೋಬೇಕು. ಇನ್ನೂ ಚಿಂಟು ಎದ್ದಿರಲಿಲ್ಲ, ದಿಶನ್ ಕಳ್ಸೋಣ ಅಂತ ಬಂದಿದ್ದೀನಿ. ಇನ್ನೂ ಬಸ್ ಬಂದಿಲ್ಲ, ವೆಯ್ಟ್ ಮಾಡ್ತಾಯಿದ್ವಿ. ಇವಾಗ ಕಳಿಸ್ಬಿಟ್ಟು ಬಂದೆ. ಇವತ್ತು ಗುರುವಾರ, ತಲೆ ಸ್ನಾನ ಎಲ್ಲ ಮಾಡಿ ಮನೆ ಪೂಜೆ ಎಲ್ಲ ಮಾಡಿ ಇವಾಗ ಹೊರಗಡೆ ಬ್ಲೌಸ್ ಹಾಕಿದ್ದೆ ಇಸ್ಕೊಂಬರೋಣ ಅಂತ ಹೋಗ್ತಾಯಿದ್ದೀನಿ. ಈ ಸಂಡೇ ಹುಬ್ಳಿಗೆ ಹೋಗ್ಬೇಕು, ನಮ್ಮ ಅಣ್ಣಂದು ಹೂ ಮುಡಿಸೋ ಶಾಸ್ತ್ರ ಫಂಕ್ಷನ್ ಇದೆ. ಸೊ ಅದಕ್ಕೆ ಬ್ಲೌಸ್ ಬೇಕಾಗಿತ್ತು. ಸ್ಟಿಚ್ ಆಗಲ್ಲ ಆಗಿತ್ತು, ಒಂದು ಎರಡು ಮೂರು ಬ್ಲೌಸ್ ಕೊಟ್ಟಿದ್ದೆ, ಇಸ್ಕೊಂಬರೋಣ ಅಂತ ಹೋಗ್ತಾಯಿದ್ದೀನಿ. ನಿನ್ನ ಮಗ ಬರೋ ಅಷ್ಟೊತ್ತಿಗೆ ವಾಪಸ್ ಹೋಗ್ಬೇಕು ಮನೆಗೆ.
ಏನಿದು ಹಿಂಗೆ ಟೈಸ್ ಎಲ್ಲ ಬಿಸಾಕೋದು ಮನೆ ತುಂಬ? ಪಾಪ ಹಿಂಗೆ ಮನೆ ತುಂಬ ಟೈಸ್ ಬಿಸಾಕೋದು. ಡ್ಯಾಡಿ ಬಂದರೆ ನನ್ನ ಬೈಯುತ್ತೆ.
ಆಲ್ರೆಡಿ ಟ್ವೆಲ್ ಓ ಕ್ಲಾಕ್ ಆಯಿತು. ಮಗನ ಪಿಕಪ್ ಮಾಡೋಣ ಅಂತ ಹೋಗಿದ್ದೇನೆ. ಇವಾಗ ಮಗನ ಕರ್ಕೊಂಡು ಬರ್ತಾ ಇದ್ದೇನೆ. ಇವತ್ತು ಬೇರೆ ಮಗ ಪಾಪ ಊಟನೇ ಮಾಡಿ ಬಂದಿಲ್ಲ, ಬಾಕ್ಸ್ ಓಪನ್ ಆಗಿಲ್ಲ ಅಂತೆ ಪಾಪ.
ಎಲ್ಲ ಕಿತ್ತಾಕ್ಬಿಟ್ಟವ್ರೆ, ಓಪನ್ ಆಗ್ತಾ ಇಲ್ಲ. ಸರಿ
ಅದು ಎಷ್ಟೇ ಟ್ರೈನ್ ಮಾಡಿ ಓಪನ್
ಕುಚ್ಕೊಂತೀನಿ ಬಾ, ಇಲ್ಲ ಕುಚ್ ಸಿಡ ಏನಾಗಲ್ಲ, ಆಮೇಲೆ ಸ್ನಾನ ಮಾಡಿಸ್ಬಿಡ್ತೀನಿ. ಪಾಪ ಊಟನೇ ಮಾಡಿಲ್ಲ ನನ್ನ ಕೂಸು. ಸ್ಕೂಲಲ್ಲಿ ಹೆಂಗೆ ತಿಂತೀಯ ತಿನ್ನಂಗೆ.
ಬಾಕ್ಸ್ ಓಪನ್ ಆಗಿರಲಿಲ್ಲ ಪಾಪ, ಊಟನೇ ಮಾಡಿರಲಿಲ್ಲ. ಇವಾಗ ಬಂದು ಅದನ್ನೇ ತಿನ್ಕೊಂಡ. ಈಗ ಮಧ್ಯಾಹ್ನ ಅನ್ನ ಸಾಂಬಾರು ಮಾಡಿದ್ದೀನಿ. ಅದಕ್ಕೆ ನೆಂಚ್ಕೊಳ್ಳೋಕೆ ಅಂತ ಆಲೂಗಡ್ಡೆ ಫ್ರೆಂಚ್ ಫ್ರೈ ಮಾಡ್ತಾಯಿದ್ದೀನಿ ಈಸಿಯಾಗಿ. ಜಸ್ಟು ಸಿಪ್ಪೆನ ಸುಲಿದ್ಬಿಟ್ಟು ಈ ಥರ ಕಟ್ ಮಾಡ್ಕೊಂಬಿಟ್ಟು ಒಂದು ಕುದಿ ನೀರಲ್ಲಿ ಕುದಿಸ್ಬೇಕು. ಆಮೇಲೆ ಅದನ್ನು ತೆಗೆದ್ಬಿಟ್ಟು ಫುಲ್ ಒಣಗಿಸ್ಬೇಕು. ಒಂದು ಒಣ ಬಟ್ಟೆ ತೊಗೊಂಡು ಒರೆಸ್ಬೇಕು. ಫುಲ್ ಒಂದು ಚೂರು ಕಂಪ್ಲೀಟಾಗಿ ನೀರು ಇರಬಾರ್ದು. ಆಮೇಲೆ ಅದಕ್ಕೆ ಸ್ವಲ್ಪ ಮೈದಾ ಹಿಟ್ಟು ಮತ್ತು ಉಪ್ಪನ್ನ ಹಾಕಿ ಕಲಿಸ್ಬೇಕು. ತುಂಬಾ ಚೆನ್ನಾಗಿರುತ್ತೆ.
ಫುಲ್ಲೆಲ್ಲ ಒಣಗಿದ ಮೇಲೆ ಮೈದಾ ಹಿಟ್ಟು ಮತ್ತು ಉಪ್ಪು ಹಾಕಿ ಒಂದು ಅರ್ಧ ಗಂಟೆ ನೆನೆಯಕ್ಕೆ ಬಿಡಬೇಕು. ಅದಾದಮೇಲೆ ಅದನ್ನು ತೊಗೊಂಡು ಎಣ್ಣೆಲಿ ಹಾಕಿ ಫ್ರೈ ಮಾಡಬೇಕು, ಫುಲ್ ಕರಮ್ ಕರಮ್ ಬರೋ ಥರ. ಆ ಥರ ಮಾಡಿ ಆಮೇಲೆ ಫ್ರೈ ಆದಮೇಲೆ ಅದಕ್ಕೊಂಚೂರು ಉಪ್ಪು ಮತ್ತು ಖಾರನ ಹಾಕಿ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಟ್ರೈ ಮಾಡಿದ್ದೀನಿ. ಯಾರೆಲ್ಲ ಸ್ನ್ಯಾಕ್ಸ್ ಈಸಿಯಾಗಿ ಮಾಡ್ಬೇಕು ಅಂದ್ಕೊಂಡಿದ್ದೀರಾ, ಈ ಥರ ಟ್ರೈ ಮಾಡಿ ರುಚಿ ಹೇಗಿದೆ ಅಂತ ಹೇಳಿ. ಆಲ್ಮೋಸ್ಟ್ ಬರೀ ಆಲೂಗಡ್ಡೆ ಬಜ್ಜಿನೇ ಮಾಡ್ತಾಯಿದ್ವಿ. ಬಜ್ಜಿ ಹಿಟ್ಟು ಖಾಲಿಯಾಗಿತ್ತು, ಈ ಥರ ಟ್ರೈ ಮಾಡೋಣ ಅಂತ ಮಾಡಿದೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. Thanks for watching. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ವಾಚ್ ಮಾಡಿ. Thank you.